ಹಾಯ್, ಹಲೋ, ನಮಸ್ತೆ. ABC news karnatakaಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಒಂದು ಹೊಸ ಕಂಟೆಂಟ್ ಅನ್ನೋದಕ್ಕಿಂತ ಮೊದಲನೇದಾಗಿ ಕಣ್ತುಂಬ ನೋಡ್ಕೊಂಡ್ಬಿಡ್ತೀನಿ ಸರ್ ನಿಮ್ಮನ್ನು.
ನೋಡಿ
ಯಾಕಂದರೆ ಅಣ್ಣವ್ರನ್ನ ನಾವು ನೋಡೋಕ್ಕಾಗಿಲ್ಲ, ಇರೋದು ಹೇಳ್ಬೇಕು ಅಂತಂದರೆ ನಿಮ್ಮನ್ನಾರು ಕಣ್ತುಂಬ ನೋಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ.
ಮಾಡಿ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದೆ.
ಹೇಗಿದ್ದೀರಿ? ನಮಸ್ತೆ. ಮತ್ತು ಸರ್, ಈಗ ranga samudra ಚಿತ್ರದಲ್ಲಿ ಒಂದು ಮುಖ್ಯವಾದ ಪಾತ್ರನ ಮಾಡಿರ್ತೀರಿ. ಅಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳಬೇಕು ಅಂತಂದರೆ, ನಾನು ಸಾಕಷ್ಟು ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ನಟರು ನಮ್ಮ ಜೊತೆ ಇಲ್ಲದೇ ಇರುವಂಥ ನಟರನ್ನ ಉಪಯೋಗಿಸ್ಕೊಂಡು ಮಾಡುವಂಥದ್ದು ಕೆಲವೊಂದು ಬಂದಿದೆ, ಪರಿಪಾಠ ಆಗ್ಬಿಟ್ಟಿದೆ ಈಗ. ಅಲ್ಲೂ ಈ ರೀತಿ ಏನಾರು ಆಗಬಹುದಾ ಅಥವಾ ಆಗ್ಲಿಕ್ಕೆ ಮಾಡಿದಾರಾ ಅಂತ ಏನಾರು ಅನಿಸ್ತಾ ಇದೆ ನಿಮಗೆ? ಯಾಕಂದರೆ ಅಪ್ಪು ಸರ್ ಫೋಟೋನೇ ನೀವು ಹಿಂಗೆ.
ಅಪ್ಪಾಜಿ, ಒಂದೊಂದು ಶಾಟ್ ನೋಡಿದಾಗ ನಮ್ಮ ಭಾವನೆಗಳು ಬೇರೆ ಆಗುತ್ತೆ, ಅದು ಸಿನಿಮಾದಲ್ಲಿ ಸೇರ್ಕೊಂಡು ಬರುತ್ತೆ.
ಹ್ಮ್ ಹ್ಮ್
ಆವಾಗ ನಿಮ್ಮ ಭಾವನೆ ಬೇಗ ಆಗುತ್ತೆ. ಅವರ ಉದ್ದೇಶ ಇಷ್ಟೇ, ಈ ಸಿನಿಮಾ ಮಾಡಬೇಕಾದ್ರೆ, ಈ ಸಿನಿಮಾ ಕತೆ ನಡಿಬೇಕಾದ್ರೆ ಅಪ್ಪು ಅವರು ಜೀವಂತವಾಗಿದ್ದರು ಅಂತ ಅವರ ಉದ್ದೇಶ ಒಂದೇ.
ಹ್ಮ್ ಹ್ಮ್
ಈ ಕಥೆನ ಅಪ್ಪು ಕಿವಿ ತುಂಬ ಮನಸಾರೆ ಕೇಳಿದ್ದಾರೆ.
ಓಕೆ. ಹ್ಮ್
ಅಂದರೆ ಈ ಕತೆ ನಡಿಬೇಕಾದ್ರೆ ಅವ್ರು ಇದ್ದರು. ಈ ಸಿನಿಮಾ ಶೂಟಿಂಗ್ದೆಲ್ಲ ನೋಡಿದ್ದಾರೆ ಅವರು, ಚಿತ್ರೀಕರಣ ಎಲ್ಲ ನೋಡಿದ್ದಾರೆ, ಅಂದರೆ ರಶಸ್ ನೋಡಿದ್ದಾರೆ.
ಹ್ಮ್ Yes sir, yes sir.
So ಇದನ್ನು ಜೀವಿಸಿದ್ದಾರೆ ಅವರು.
ಹ್ಮ್
ಸೊ ಅವ್ರು ಇನ್ನೂ ಇದ್ದಾರೆ ಅಂತ, ಅವರು ಈ ಸಿನಿಮಾ ಮಾಡಿದಾಗ ಇಲ್ಲ ಅಂತ ಅನಿಸ್ಬಾರ್ದು ಅಂತ ಈ ಸಿನಿಮಾ ಜೊತೆಗೆ ಅವ್ರ ಕಣ್ಣು ಕಾಣದೆ ಹೋದ್ರು ಹಿಂದ್ಗಡೆ ಎಲ್ಲೋ ಇದ್ದಾರೆ, ಈ ಸಿನಿಮಾ ನಡೆಯೋ ಟೈಮಲ್ಲಿ ಈ ಘಟನೆ ನಡಿಬೇಕಾದ್ರೆ ಅವ್ರು ಬದುಕಿದ್ದಾರೆ ಅಂತ ಒಂದು ತೋರಿಸ್ಕೊಂಡು ಜೀವಂತವಾಗಿರ್ತಾರೆ
ಹ್ಮ್ ಅವರು ಸದಾಕಾಲ ಚಿರಾಯು. ಪ್ರತಿಯೊಂದು ಸಿನಿಮಾ ನಾವು ಓಪನಿಂಗಲ್ಲಿ ನೋಡ್ಬೇಕಾದ್ರೂ ಅಪ್ಪು ಸರ್ ಫೋಟೋ ಅಥವಾ ನಮ್ಮ ಅಣ್ಣವ್ರ ಫೋಟೋ ಇವೆಲ್ಲ ನೋಡ್ತಾ ಇರ್ತೀವಿ. ಆ ಮೂಮೆಂಟಲ್ಲಿ ನೀವೇನಾದ್ರು ನೋಡ್ಬೇಕಾದ್ರೆ ನೀವು ಎಷ್ಟು ಮಿಸ್ ಮಾಡ್ಕೊತೀರಿ ಅಂತ ಅನ್ನಿಸ್ತಾ ಇದೆ?
ಅನಿಸುತ್ತೆ ಅಪ್ಪಾಜಿ. ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಅವ್ನ ಜೊತೆಗಿದ್ದಾನೆ ಈ ಸಿನಿಮಾ.
ಹ್ಮ್
ನಮ್ಗೆ ಹೇಳಿದ ಇಷ್ಟೇ ಅವರು, ಸರ್ ಅಪ್ಪು ಅವ್ರು ಇದ್ದಾರೆ ಸರ್, ಯಾವುದೋ ಒಂದು ಧೈರ್ಯ ಕೊಟ್ಟಂಗಾಯ್ತು ನಮಗೆ.
ಹ್ಮ್
ಅಪ್ಪು ಅವ್ರು ಇದ್ದಾರೆ ಸರ್, ಈ ಸಿನಿಮಾ ಆ ಥರ ಕತೆ ನಡೀತಾ ಇದೆ, ನಾವು ಅಪ್ಪು ಅವ್ರು ಇಲ್ಲ ಅಂತ ಒಂದು ಎಮೋಷ್ನಲ್ ಕ್ರಿಯೇಟ್ ಮಾಡ್ತಿಲ್ಲ.
ಹ್ಮ್ ಅದಕ್ಕೆ ಸರ್, ಯಾಕಂದ್ರೆ ಕೆಲವ್ರು ಜನರಿಗೆ ನೋಡೋರ್ಗೆ ಉಪಯೋಗಿಸ್ಕೊಂತ ಇದ್ದಾರೇನೋ ಅಥವಾ.
ಅಂದರೆ ಹೊರಗಡೆ ಬಂದಾಗ ನೀವು ಈ ಸಿನಿಮಾ ಕತೆ ಹೇಳಿದ್ರೆ ಅಪ್ಪು ಅವ್ರು ಇದ್ರು ಕಣೆ ಅಂತ, ಅಪ್ಪು ಜೀವಂತವಾಗಿದ್ದಾರೆ ಅಂತ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾದ ಅಭಿಮಾನಿ ಅವಯ್ಯ ರಾಜ್ಕುಮಾರ್ ಅವರು. ನಮ್ಮ ತಂದೆ ಹೆಸರು ಇಟ್ಕೊಂಡಿದ್ದಾರೆ.
ಹೌದೌದು
ಪುನೀತ್ ರಾಜ್ಕುಮಾರ್ ಮಾಡಬೇಕಾಗಿದ್ದ ಒಂದು ಪಾತ್ರ ಅದನ್ನ ಇವತ್ತು raghavendra rajkumar ಮಾಡಿಸಿದ್ದಾರೆ.
ಹೌದು.
ಇದೆಲ್ಲ ಒಂದು ಯಾವುದೋ ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಅನ್ನಿಸ್ತು.